ಇದೆಲ್ಲಿಯ ನ್ಯಾಯ? ಎಂಥ ದಾರುಣ ಇದು? ನಿಜಕ್ಕೂ ನಮ್ಮನ್ನು ಯಾಕಿಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂತ ಕಿರ್ಚಾಡ್ತಿದ್ರು. ಯಾವುದನ್ನು ಕಿವಿಗೆ ಹಾಕೊಳ್ಳದ ಅವರ ವರ್ತನೆಗೆ ಸಿಟ್ಟುಗೊಳ್ತಾ, ನೀವು ಅರ್ಜುನ್ ಕಡೆಯವರಾ ಅಂತ ಕೇಳ್ದ ವರದರಾಜು. ಬಹಳ ಬೇಗ ಪತ್ತೆ ಹಚ್ಚಿದೆ, ಆದರೆ ನಿಮ್ಮ ಮಗಳು ಮೈಥಿಲಿ ಎಲ್ಲಿಗೆ ಹೋಗಿದ್ದಾಳೆ ಅಂತ ಕೇಳ್ದ ಭದ್ರತಾ ಸಿಬ್ಬಂದಿ. ನನ್ನ ಮಗಳು ಕಚೇರಿ ಕೆಲಸದ ಮೇಲೆ ಮುಂಬೈಗೆ ಹೋಗಿದ್ದಾಳೆ ಅಂತ ಹೆಮ್ಮೆಯಿಂದ ಹೇಳ್ದ ವರದರಾಜು. ಮರುಕ್ಷಣವೇ ಅವನ ಮೂಗು ಒಡೆದು ರಕ್ತ ಭಟಭಟನೆ ಸುರಿಯಿತು. ಒಂದು ಪೆಟ್ಟಿಗೆ ಮುಕ್ಕೋಟಿ ದೇವರುಗಳ ಕಣ್ಣು ಮುಂದೆ ಬಂದಂತಾಗಿ, ನಾನು ಹೇಳ್ತಾ ಇರೋದು ನಿಜ ಸ್ವಾಮಿ ಅಂತ ಕೂಗ್ದ. ಈ ಬಾರಿ ಬಾಯಿಯ ಹಲ್ಲುಗಳು ಕೂಡ ಉದುರಿ ಕೆಳಗೆ ಬಿದ್ದುವು. ತಕ್ಷಣವೇ ಕಣ್ಣು ಮಂಜಾಗುವಂತೆ ತಂದೆ ಮತ್ತು ಮಗನನ್ನ ಸಾಲಾಗಿ ನಿಲ್ಲಿಸಿ ಚಚ್ಚಿದ್ರು. ಮದ್ಯದ ಅಂಗಡಿಯಲ್ಲಿ ಮದ್ಯ ಮತ್ತು ಊಟದೊಂದಿಗೆ ಮಜಾ ಮಾಡ್ತಿದ್ದ ಕೈಲಾಸ್ನನ್ನ ಎತ್ಕೊಂಡು ಬಂದು ಅಮಲು ಇಳಿಯೋವರೆಗೆ ಬಾರಿಸ್ತಾ ಇದ್ದರೆ, ಅಯ್ಯೋ ಅಮ್ಮ ಅಂತ ಬಿಡಿಸ್ಕೊಳ್ಳೋದಕ್ಕೆ ಕಾಲು ಹಿಡಿದು ಬೇಡ್ಕೊಂಡ್ರೂ ಅವರು ಕರುಣೆಯನ್ನು ತೋರಲಿಲ್ಲ. ನಿಜವಾಗಿಯೂ ನಮಗೇನೂ ಗೊತ್ತಿಲ್ಲ, ನಮ್ಮನ್ನು ಬಿಟ್ಟು ಬಿಡಿ, ನಿಮ್ಮ ಮಗಳು ಎಲ್ಲಿದ್ದಾಳೆ ಅಂತ ಹೇಳೋವರೆಗೂ ಬಿಡೋದಿಲ್ಲ, ಅಲ್ಲಿವರೆಗೆ ನಿಮ್ಮ ಮೈಯಿಂದ ರಕ್ತ ಬರುತ್ತಲೇ ಇರಬೇಕು ಅನ್ನೋದು ನಮ್ಮ ಯಜಮಾನರ ಆಜ್ಞೆ. ಅರ್ಜುನ್ ಹೇಳಿದ್ನಾ? ಯಾಕೆ? ಮಗುವನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಹಾಗೆ ಮಾಡಿದವನಿಗೆ ನಿಮ್ಮ ಮಗಳು ಸಹಾಯ ಮಾಡಿದಾಳೆ ಅನ್ನೋ ಮಾಹಿತಿ ನಮಗೆ ಬಂದಿದೆ. ನೀನು ಎಷ್ಟೇ ನಾಟಕ ಆಡಿದ್ರೂ ನಂಬೋದಕ್ಕೆ ನಾವಿಲ್ಲಿ ದಡ್ರಲ್ಲ ಅಂತ ವರದರಾಜನನ್ನು ಮನ ಬಂದಂತೆ ಥಳಿಸಿದ್ರು. ಬಿಡುವಿಲ್ಲದೆ ಎರಡು ಗಂಟೆಗಳ ಕಾಲ ಮೂಳೆ ಮುರಿಯುವಂತೆ ಹೊಡೆದ್ರು. ಅವರು ಅದೇ ಉತ್ತರವನ್ನು ನೀಡಿದ್ರು. ಅರ್ಜುನನಿಗೆ ಕರೆ ಮಾಡಿ, ಸರ್, ಎರಡು ಗಂಟೆಯಿಂದ ನಾನಾ ರೀತಿಯಲ್ಲಿ ಚಿತ್ರಹಿಂಸೆ ನೀಡಿದ್ರು ಅವರು ಇದೇ ಉತ್ತರ ಹೇಳ್ತಿದ್ದಾರೆ. ಬಹುಶಃ ಮಗಳು ಎಲ್ಲಿಗೋಗಿದ್ದಾಳೆ ಅಂತ ಇವರಿಗೆ ಹೇಳ್ದಂತಿಲ್ಲ, ಇವರಿಗೆ ಏನು ತಿಳಿಯದು ಸರ್ ಅಂತ ಹೇಳ್ತಿದ್ದಂತೆಯೇ ಕರೆ ಕಡಿತವಾಯಿತು. ಹುಚ್ಚನಂತೆ ಇಡೀ ಹೈದರಾಬಾದ್ ನಗರವನ್ನು ಜಾಲಾಡಿಸ್ತಿದ್ದಾನೆ ಅರ್ಜುನ್. ಮಗುವನ್ನು ನೋಡೋವರೆಗೆ ಅವನ ಕಣ್ಣಿಗೆ ನಿದ್ದೆ ಇಲ್ಲ. ಆಂಟೋನಿಯನ್ನ ಗಮನಿಸಲೆಂದು ತನ್ನ ಮನುಷ್ಯರಿಗೆ ಹೇಳಿದ್ದ ಅರ್ಜುನ್. ಆದರೆ ಅವನು ತಾನು ಅಲ್ಲೇ ಇರುವಂತೆ ನಂಬಿಸಿ ಅತಿ ಚಾಣಾಕ್ಷತನದಿಂದ ಪರಾರಿಯಾದ. ಇದರಿಂದ ಆಂಟೋನಿಯನ್ನ ಅರ್ಜುನನ ಮನುಷ್ಯರು ಮಿಸ್ ಮಾಡಿಕೊಂಡ್ರು. ಸಮಯ ಸರಿಯಿಲ್ಲದಿದ್ದರೆ ಆ ಮಹಾಶಿವನಿಗೂ ಶನೀಶ್ವರನಿಂದ ಅಡ್ಕೊಳ್ಳೋದು ತಪ್ಪಲಿಲ್ವಂತೆ. ಇನ್ನು ಮನುಷ್ಯ ಎಷ್ಟರವನು? ತನ್ನ ಪ್ರಭಾವವನ್ನೆಲ್ಲ ಬಳಸಿ ಇತ್ತ ಪೊಲೀಸರನ್ನ ಅತ್ತ ತನ್ನ ವೈಯಕ್ತಿಕ ಭದ್ರತಾ ಸಿಬ್ಬಂದಿಯನ್ನು ಓಡಿಸ್ತಾ ಇದ್ದಾನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನಗಿರೋ ಅಧಿಕಾರವನ್ನು ಬಳಸ್ತಾ ಇದ್ದಾನೆ. ಆದರೆ ಮಗು ಎಲ್ಲಿದ್ದಾಳೆ ಅಂತ ಇದುವರೆಗೂ ತಿಳಿಲಿಲ್ಲ. ಕ್ಷಣ ಕ್ಷಣಕ್ಕೂ ಅವನ ಹೃದಯದಲ್ಲಿ ಜ್ವಾಲಾಮುಖಿಯ ಭಾರ ಹೆಚ್ಚುತ್ತಲೇ ಇದೆ. ವಿಚಿತ್ರ ಅಂದರೆ ಮೈಥಿಲಿ ಕೂಡ ಎಲ್ಲೂ ಕಾಣಿಸ್ತಿಲ್ಲ. ಅದವನಿಗೆ ನಂಬಲಾಗದ ವಿಷಯ ಆಗಿದೆ. ಮನೆ ಹತ್ರ ಅನ್ವಿಕಾ, ಈ ಹಾಲನ್ನಾದರೂ ಕುಡಿಯಮ್ಮ, ನಾಲ್ಕು ದಿನ ಆಯಿತು ನೀನು ನೀರು ಕೂಡ ಮುಟ್ಟಿಲ್ಲ, ಹೀಗಾದರೆ ನಿನ್ನ ಆರೋಗ್ಯ ಏನಾಗತ್ತಮ್ಮ ಅಂತ ರಾಧಾಕೃಷ್ಣ ಅವರು ಬೇಡ್ಕೊಂಡ್ರು. ಮಗುವನ್ನು ನೋಡೋವರೆಗೆ ನನಗೇನು ಬೇಡ ಅಂತ ನಿಶಕ್ತಿಯಿಂದ ಹೇಳಿ ದೇವಸ್ಥಾನದ ಕೋಣೆ ಮುಂದಿನ ಗೋಡೆಗೆ ಒರಗಿ ಕಣ್ಮುಚ್ಚಿ ಕೂತಿದ್ದಾಳೆ. ಅವಳ ಮುಖ ಬಾಡಿದೆ, ಮನಸ್ಸು ಕುಸಿದು ಹೋಗಿದೆ. ತನ್ನ ಸಣ್ಣ ನಿರ್ಲಕ್ಷ್ಯಕ್ಕೆ ಇಷ್ಟು ದೊಡ್ಡ ಬೆಲೆ ತರಬೇಕಾಗತ್ತೆ ಅಂತ ಅವಳು ಖಂಡಿತವಾಗೂ ಊಹಿಸಿರಲಿಲ್ಲ. ಮಗು ಈ ಸಮಯಕ್ಕೆ ಇದನ್ನು ತಿನ್ನಬೇಕು, ಹೀಗಾಟ ಆಡ್ತಾಳೆ ಅಂತ ಅದೇ ಗುಂಗ್ನಲ್ಲಿ ಕಾಲ ಕಳೀತಾ ಇದ್ದಾಳೆ. ಅವಳಿಗೆ ಏನಾಗುತ್ತೋ ಅನ್ನೋ ಚಿಂತೆ ರಾಧಾಕೃಷ್ಣ ಅವರಿಗೆ ಶುರು ಆಯಿತು. ಅರ್ಜುನ್ ಈಗ ಎಲ್ಲಿದ್ದಾನೆ ಎಂಬುದು ಕೂಡ ತಿಳಿಲಿಲ್ಲ. ಈ ವಿಷಯ ತಿಳಿದ ಚಂದ್ರಮೌಳಿ ಅವರು ಧೈರ್ಯ ಮಾಡಿ ಮಗನ ಮನೆಗೆ ಬಂದರು. ಭದ್ರತಾ ಸಿಬ್ಬಂದಿ ತಡೆದಾಗ ರಾಧಾಕೃಷ್ಣ ಅವರು ಒಳಗೆ ಬಿಡೋದಕ್ಕೆ ಹೇಳಿದ್ರು. ಓಡ್ ಬಂದ ಅವರು ಏನಾಯ್ತಪ್ಪ ಅಂತ ಗಾಬರಿಯಿಂದ ಕೇಳಿದ್ರು. ಹಿಂದೆ ಬಂದ ವಾಸವಿ ಅನ್ವಿಕಾಳನ್ನ ನೋಡಿ ಮುಖ ಸಿಂಡರಿಸಿದ್ಲು. ನಡೆದ ವಿಷಯವನ್ನೆಲ್ಲ ರಾಧಾಕೃಷ್ಣ ಅವರು ಹೇಳ್ತಾ ಇದ್ರೆ ಯಾರು ಕರ್ಕೊಂಡು ಹೋಗಿರ್ಬೋದು, ಏನಾಗಿರ್ಬೋದು, ಮಗುವನ್ನ ಕರ್ಕೊಂಡು ಹೋಗೋ ಅಗತ್ಯ ಅವ್ರಿಗೇನಿದೆ ಅಂತ ಆತಂಕಪಟ್ರು. ಒಂದು ಕಾಲದಲ್ಲಿ ನಿನ್ನ ಭಾವ ಇದೇ ಕೆಲಸ ಮಾಡಿದ್ದ ಚಂದ್ರಮೌಳಿ ಅಂತಿದ್ರೆ ಚಂದ್ರಮೌಳಿ ಅವರ ಮೆದುಳು ಮರಗಡ್ತು. ಭಾವ ಮಾಡೋದಾ? ಆಗ ಖುಷಿಗೆ ಆಹಾರದ ಮೂಲಕ ವಿಷ ನೀಡಿದ ವಿಷಯದ ಬಗ್ಗೆ ರಾಧಾಕೃಷ್ಣ ಅವರು ಹೇಳಿದರು. ಅವನು ನೀನು ಅಂದ್ಕೊಂಡಷ್ಟು ಒಳ್ಳೆಯವನಲ್ಲ ಮೌಳಿ, ಬಹಳ ಕ್ರೂರಿ. ಮಗುವನ್ನು ಎತ್ಕೊಂಡು ಹೋಗಿದ್ದು ಬೇರೆ ಯಾರೂ ಅಲ್ಲ, ಮಗುವಿನ ತಂದೆಯೇ. ಅವನ ಹೆಸರು ಆಂಟೋನಿ, ಶ್ರೀಯನ್ನ ವಂಚಿಸಿದವನು. ರಾಧಾಕೃಷ್ಣ ಅವರು ಹೇಳ್ತಾ ಇದ್ರೆ ಕೇಳಿಸ್ಕೊಂಡ ಅನ್ವಿಕಾ ಕೂಡ ನಂಬಲಾಗದೆ ನೋಡಿದ್ಲು. ಏನು, ಮಗುವಿನ ತಂದೆಯೇ? ಏನಪ್ಪ ನೀವು ಹೇಳ್ತಿರೋದು? ಮಗುವಿಗೆ ತಂದೆ ಇದ್ದಾನಾ, ಅವನು ಬದುಕಿದಾನ ಅಂತ ಚಂದ್ರಮೌಳಿ ಆಶ್ಚರ್ಯದಿಂದ ಕೇಳಿದ್ರು. ಇದಾನೆ ಅರ್ಜುನ್ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಮಗುವನ್ನ ಅಸ್ತ್ರವಾಗಿ ಬಳಸ್ಕೊಂಡಿದ್ದಾನೆ ಆ ಹೇಡಿ. ಚಂದ್ರಮೌಳಿ ಅವರಿಗೆ ತಲೆ ಸುತ್ತದಂತಾಯಿತು. ಇಷ್ಟು ದಿನ ಶ್ರೀಯನ್ನ ತಪ್ಪಾಗಿ ತಿಳ್ಕೊಂಡ, ಅವಳು ತಪ್ಪು ಮಾಡಿದ್ಲು, ಬೇಕಂತಲೇ ತನ್ನ ಮರ್ಯಾದೆಯನ್ನ ಕಳೆಯೋದಕ್ಕೆ ಹೀಗೆ ಮಾಡಿದ್ಲು ಅಂದ್ಕೊಂಡಿದ್ದೆ. ಈಗ ತಂದೆ ಹೇಳ್ತಿದ್ರೆ ಅವರಿಗೇನೂ ಅರ್ಥ ಆಗ್ತಾ ಇಲ್ಲ. ಅರ್ಜುನ್ ಕೆನಡಾದಲ್ಲಿ ಓದ್ತಿದ್ದಾಗ ಆ ಆಂಟೋನಿಯ ತಂಗಿ ಕೂಡ ಅದೇ ಕಾಲೇಜ್ನಲ್ಲಿ ಓದ್ತಾ ಇದ್ಲು. ಆ ಹುಡುಗಿ ಅರ್ಜುನನ್ನ ಪ್ರೀತಿಸಿದ್ಲು, ಪ್ರೀತಿಸು ಅಂತ ಒತ್ತಾಯಿಸಿದ್ಲು. ಅವನು ಒಪ್ಪಲಿಲ್ಲ, ಮೃದುವಾಗಿ ನಿರಾಕರಿಸ್ದ. ಆದರೂ ಅವಳ ಉಪಟಳ ಹೆಚ್ಚಾಯ್ತೇ ಹೊರತು ಕಡಿಮೆ ಆಗಲಿಲ್ಲ. ಒಂದು ಬಾರಿ ಸಾಯ್ತೀನಂತ ಕೂಡ ಬೆದರಿಸಿದ್ಲು. ಅರ್ಜುನ್ ಅದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಇದರಿಂದ ಆ ಹುಡುಗಿ ಮನನೊಂದು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಬಿಟ್ಲು.
ತಂಗಿ ಸಾವನ್ನ ಅರಗಿಸಿಕೊಳ್ಳಲಾಗದ ಆಂಟೋನಿ ಅರ್ಜುನ್ ಮೇಲೆ ಹೇಗಾದರೂ ಸೇಡ್ ತೀರಿಸ್ಕೊಳ್ಬೇಕಂತ ನಿರ್ಧರಿಸ್ದ. ಆಗಲೇ ತಿಳಿತು ಶ್ರೀ ಅಮೇರಿಕಾದಲ್ಲಿ ವ್ಯವಹಾರ ನೋಡ್ಕೊಳ್ತಿದ್ದಾಳೆ ಅಂತ. ಅವಳನ್ನು ಹಿಂಬಾಲಿಸ್ದ. ಶ್ರೀ ದುಬೈನಲ್ಲಿ ಸಭೆಗೆ ಹೋದಾಗ ಅಲ್ಲಿ ಅವಳಿಗೆ ಪಾನೀಯದಲ್ಲಿ ಮೈಮರೆಯೋ ಮದ್ದು ಬೆರೆಸಿ ಕುಡಿಸಿ ಅವಳನ್ನು ಬಲಿಪಶು ಮಾಡ್ದ. ಈ ವಿಷಯ ತಿಳಿದು ಶ್ರೀ ಎಷ್ಟು ನೊಂದಿದ್ದಾಳಂತ ಯಾರಿಗೂ ತಿಳಿಯದು. ನಡೆದದ್ದೇನು ಅಂತ ತಿಳಿಯದ ಸ್ಥಿತಿಯಲ್ಲಿ ಸಾಯೋದು ಕೂಡ ಪ್ರಯತ್ನಿಸಿದ್ಲು. ಅರ್ಜುನ್ ಹೋಗಿ ಅವಳಿಗೆ ಧೈರ್ಯ ಹೇಳಿ ಕಾಪಾಡ್ದ. ಹುಟ್ಟೋ ಮಗುವಿನ ಜವಾಬ್ದಾರಿಯನ್ನ ತಾನು ನೋಡ್ಕೊಳ್ತೀನಿ ಅಂತ ಭರವಸೆ ನೀಡಿ ಅಕ್ಕನ ಪ್ರಾಣ ಉಳಿಸ್ಬೇಕು ಅಂದ್ಕೊಂಡ. ಆದರೆ ಆ ದೇವರಿಗೆ ಅದು ಇಷ್ಟ ಇರಲಿಲ್ವೋ ಏನೋ, ಮಗುವಿಗೆ ಜನ್ಮ ನೀಡಿ ಶ್ರೀ ಮರಣವನ್ನ ಹೊಂದಿದ್ಲು. ಈ ನಾಲ್ಕು ವರ್ಷಗಳಲ್ಲಿ ಆಂಟೋನಿಗಾಗಿ ಹುಡುಕದ ಜಾಗ ಇಲ್ಲ. ಆದರೆ ಅವನು ಬಹಳ ಬುದ್ಧಿವಂತ. ಸಿಗದೇ ಇರೋದಕ್ಕೆ ಪ್ರತಿ ಬಾರಿಯೂ ಜಾಗ ಬದಲಾಯಿಸ್ತಾ ಅರ್ಜುನನಿಗೆ ನೆಮ್ಮದಿ ಇಲ್ಲದಂತೆ ಮಾಡೋದನ್ನೇ ಕೆಲಸವಾಗಿ ಇಟ್ಕೊಂಡ. ಮಗುವಿನ ಜೊತೆ ಅರ್ಜುನ್ ಇಲ್ಲಿಗೆ ಬಂದ. ನಿಮ್ಮ ಪ್ರೀತಿ ಸಿಗುತ್ತೆ ಅಂದ್ಕೊಂಡ್ರೆ ಕಣ್ಣು ಮುಂದಿರೋ ಮೊಮ್ಮಗಳನ್ನೇ ಅವಮಾನಿಸಿ ತಿರಸ್ಕರಿಸಿದ್ರಿ. ಮಗುವಿಗಾಗಿ ನಿಮ್ಮನ್ನ ಬಿಟ್ಟವನಲ್ಲ ಅವನು. ತನ್ನ ಅಕ್ಕನಿಗೆ ಕೊಟ್ಟ ಮಾತಿನಂತೆ ಮಗುವನ್ನ ಬಿಡಲಾರದೆ ಹಠ ಹಿಡ್ದ. ಅವನಿಗಿಂತ ಹೆಚ್ಚಾಗಿ ಮಗುವನ್ನ ಪ್ರೀತಿಸುವವರು ಯಾರೂ ಸಿಗದಿದ್ದಾಗ ಅವನು ಏಕಾಂಗಿಯಾದ. ಅವತ್ತೆಲ್ಲೋ ಶ್ರೀ ಯಾರೋ ಹುಡುಗನ ಜೊತೆ ತಿರುಗ್ತಾ ಅವನಿಗಾಗಿ ಹೋಗ್ತಿದ್ದಾಳೆ ಅಂತ ಅವಳನ್ನ ಹೊಡೆದು ಬೈದ್ರಲ್ವೇ? ಶ್ರೀ ಹೋಗಿದ್ದು ಯಾರಿಗಾಗಿಯೂ ಅಲ್ಲ, ಅನಾಥಾಶ್ರಮಕ್ಕೆ. ಈಗೋ ಈ ಹುಡುಗಿಯನ್ನ ಭೇಟಿ ಮಾಡೋದಕ್ಕೆ ಅಂತ ಅನ್ವಿಕಾಳನ್ನ ತೋರಿಸಿದ್ರು ರಾಧಾಕೃಷ್ಣ ಅವರು. ವಾಸವಿ ಕೂಡ ಅನ್ವಿಕಾಳ ಕಡೆ ನೋಡ್ತಾ ಸುಮ್ಮನಾದ್ಲು. ತಮಗೆ ತಿಳಿಯದಂತೆ ಇಷ್ಟೆಲ್ಲ ನಡೆದಿದೆ ಅಂತ ಚಂದ್ರಮೌಳಿ ಅವರಿಗೆ ಮಾತೇ ಬರ್ತಾ ಇಲ್ಲ. ಆಂಟೋನಿ ಇಂಡಿಯಾಕ್ಕೆ ಬಂದಿದ್ದಾನೆ ಅಂತ ತಿಳಿದು ಅವನ ಮೇಲೆ ನಿಘಾ ಇಟ್ಟಿದ್ದ ಅರ್ಜುನ್ ಮಗುವಿನ ರಕ್ಷಣೆಯನ್ನು ಹೆಚ್ಚಿಸ್ದ. ಅನ್ವಿಕಾಳ ಮುಗ್ಧತೆಯನ್ನು ಬಳಸ್ಕೊಂಡು ಮನೆಯೊಳಗೆ ನುಗ್ಗಿ ಮಗುವನ್ನು ಕರ್ಕೊಂಡು ಹೋಗಿದ್ದಾರೆ. ಮಗುವಿನ ಮೇಲೆ ವಿಷ ಪ್ರಯೋಗ ಮಾಡಿದ್ದು ನಿನ್ನ ಭಾವ ಮೈದುನ. ಕಾರಣ ಮಗು ಇಲ್ದಿದ್ರೆ ಅರ್ಜುನ್ ಒಂಟಿಯಾಗ್ತಾನೆ. ಆಗ ತನ್ನ ಮಗಳನ್ನು ನೀಡಿ ಮದುವೆ ಮಾಡಿ ಆಸ್ತಿಗೆ ಒಡೆಯನನ್ನಾಗಿ ಮಾಡಬಹುದಂತ. ಅಂತ ಕ್ರೂರ ಮನುಷ್ಯನಿಗೆ ಇಷ್ಟು ದಿನ ನಿನ್ನ ಆಸ್ತಿಯನ್ನೆಲ್ಲ ಒಪ್ಪಿಸಿ ಸಲಹಿಸ್ತಿದ್ಯಾ? ನಿನ್ನ ವ್ಯವಹಾರ ನಷ್ಟ ಆಗೋದಕ್ಕೆ ಕಾರಣ ಕೂಡ ಅವನೇ. ಈಗ ಹೇಳು, ಬೇರೆಯವಳಾದರೂ ನಿನ್ನ ಮಗಳ ಮಗುವನ್ನು ತನ್ನ ಮಗಳಂತೆ ಎದೆಯೊಳಗಿಟ್ಟುಕೊಂಡು ಬೆಳೆಸಿದ ಆ ಹುಡುಗಿ ದೊಡ್ಡವಳ, ಇಲ್ಲ ನಿನ್ನ ನಾತಿಂತ ನಿನ್ನ ಕಣ್ಣನ್ನೇ ಚುಚ್ಚಿದ ನಿನ್ನ ಭಾವ ದೊಡ್ಡವನ ಅಂತ ರಾಧಾಕೃಷ್ಣ ಅವರು ಪ್ರಶ್ನಿಸ್ತಿದ್ರೆ ಚಂದ್ರಮೌಳಿ ಅವರ ಹತ್ರ ಉತ್ತರ ಇಲ್ಲ. ನೀವು ಏನೇ ಹೇಳಿ ಮಾವಯ್ಯ, ಈ ದುರಾದೃಷ್ಟವಂತಳು ಮನೆಯಲ್ಲಿ ಕಾಲಿಟ್ಟ ದಿನದಿಂದ ಮನೆ ಕೇಡು ಶುರುವಾಗಿದೆ. ಇವ್ರನ್ನ ನೋಡಿ ಆರೋಗ್ಯ ಸರಿಯಿಲ್ಲದೆ ಈಗ ಮಗುವಿನ ಪ್ರಾಣ ಉಳಿದಿದೆಯೋ ಇಲ್ವೋ ತಿಳಿಯದಂತಾಗಿದೆ.
ಅತ್ತೆಯವರೇ ಪ್ಲೀಸ್, ನಿಮಗೆ ಕೈ ಮುಗಿದು ಬೇಡ್ಕೊಳ್ತಿದ್ದೀನಿ, ಹಾಗನ್ಬೇಡಿ, ನನ್ನ ಮಗುವಿಗೆ ಏನೂ ಆಗೋದಿಲ್ಲ ಅಂತ ಅನ್ವಿಕಾ ಎದೆ ಒಡೆಯುವಂತೆ ಅಳ್ತಾ ಇದ್ದಾಳೆ. ಇನ್ನು ಸಾಕು, ನನ್ನ ಮಗಳ ಬಗ್ಗೆ ತಿಳಿಯದೆ ಇಷ್ಟು ದಿನ ತಪ್ಪು ಮಾಡಿದ್ವು, ಈಗ ತಿಳಿತು. ಇನ್ನು ನಿನ್ನ ಅವಶ್ಯಕತೆ ನಮಗಿಲ್ಲ, ಹೋಗಿಲ್ಲಿಂದ. ನನ್ನ ಮೊಮ್ಮಗಳನ್ನು ಹೇಗೆ ಕಾಪಾಡ್ಕೊಳ್ಬೇಕಂತ ನಮಗೆ ಚೆನ್ನಾಗಿ ಗೊತ್ತು. ನೀವೇನಾದರೂ ಮಾಡಿ, ಮಗ ಹುಚ್ಚನಂತೆ ಅಲೀತಿದ್ದಾನೆ ಅಂತ ಮೊಮ್ಮಗಳ ಮೇಲೆ ಹುಟ್ಟಿದ ಪ್ರೀತಿಯಿಂದ ವಾಸವಿಯವರು ಕಣ್ಣೀರನ್ನು ಸುರಿಸಿದ್ಲು. ಸೊಸೆಯ ಮಾತಿಗೆ ಬೇಸರದಿಂದ ನೋಡ್ತಾ ಅನ್ವಿಕಾಳ ಹತ್ರ ಬಂದು, ನೀನು ಹೇಳಮ್ಮ, ಹೀಗೆ ಅನಾರೋಗ್ಯ ಮಾಡಿಕೊಂಡ್ರೆ ಹೇಗೆ ಹೇಳು, ಎದ್ದು ಸ್ವಲ್ಪ ಏನಾದರೂ ತಿನ್ನು ಅಂತ ರಾಧಾಕೃಷ್ಣವರಂದರು. ಅನ್ವಿಕಾ ಅಲ್ಲಿಂದ ಕದಲಲಿಲ್ಲ. ಮೊರಾಕೊ ದೇಶದ ರಾಜಧಾನಿ ರಬಾತ್ಗೆ ಸಮುದ್ರ ಮಾರ್ಗದ ಮೂಲಕ ತಲುಪಿದ ಆಂಟೋನಿ ತನ್ನ ಬಂಗಲೆಗೆ ಹೆಲಿಕಾಪ್ಟರ್ನಲ್ಲಿ ಹೋದ. ಕಣ್ಣು ಕುಕ್ಕುವಂಥ ಅತ್ಯಾಧುನಿಕ ಅರಮನೆಯದು. ಅಲ್ಲಿ ಇಲ್ಲದ ವಸ್ತುವೇ ಇಲ್ಲ. ವಿಲಾಸ ವಿನೋದ ಎಲ್ಲವೂ ಅಲ್ಲೇ ಇವೆ ಎನ್ನುವಷ್ಟು ಸಡಗರದಿಂದ ಕೂಡಿದೆ. ಯಜಮಾನನ ಬರುವಿಕೆಗಾಗಿ ಅವನ ಪರಿವಾರ ಎಲ್ಲ ಕಾಯ್ತಾ ಸಿದ್ಧತೆಗಳಲ್ಲಿದ್ದಾರೆ. ಈ ಬಾರಿ ಅವನು ಒಬ್ಬನೇ ಬರಲಿಲ್ಲ. ಕೈಯಲ್ಲಿ ಬೆಳ್ಳಗಿನ ಮೊಲದಂತಿರೋ ಸುಂದರ ಮಗುವನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡ್ತಿದ್ದಾರೆ. ಮಗುವನ್ನು ತನ್ನ ಕಾರ್ಯದರ್ಶಿಗೆ ನೀಡಿ, ಜಾಗೃತಿಯಾಗಿ ನೋಡ್ಕೋ ಅಂತ ಗಂಭೀರ ಧ್ವನಿಯಲ್ಲಿ ಹೇಳಿ ವೈನ್ ಗ್ಲಾಸ್ ಹಿಡಿದು ಸ್ವಿಮ್ಮಿಂಗ್ ಪೂಲ್ ಹತ್ರ ಬರ್ತಾ ಅರ್ಜುನ್ನ ಸಂಖ್ಯೆ ಕರೆ ಮಾಡ್ದ. ಅವನನ್ನು ಎಲ್ಲ ದೇಶಗಳಲ್ಲಿ ಹುಡುಕಾಡಿಸ್ದ ಅರ್ಜುನ್ ಯಾವ ಕರೆಗಾಗಿ ಕಾಯ್ತಿದ್ದನೋ ಆ ಕರೆ ಬಂದ ಕೂಡಲೇ ಎತ್ತಿ, ಮಗುವಿಗೇನಾದರೂ ಆದರೆ ನಿನ್ನನ್ನು ಸಾಯಿಸ್ತೀನಿ ನೆನಪಿಟ್ಕೋ ಅಂದ ಸಿಟ್ಟಿನಿಂದ. ಕೂಲ್ ಭಾವ ಕೂಲ್, ಯಾಕಷ್ಟು ಗಾಬರಿ? ನನ್ನ ಮಗುವನ್ನು ನಾನು ತಂದಿದ್ದೀನಿ, ಇದರಲ್ಲಿ ಯಾಕೆ ಇಷ್ಟು ಕೋಪ? ಮಗು ಅಂದ್ಯಾ, ನಿನ್ನ ಮೇಲೆ ಕಳಿಸ್ತೀನಿ. ಆಂಟೋನಿ ಜೋರಾಗಿ ನಗ್ತಾ, ನನ್ನ ರಕ್ತ, ನನ್ನ ಮಗು, ನಿನ್ನ ಅಕ್ಕನ ಜೊತೆ ಒಂದು ರಾತ್ರಿ ಸ್ವರ್ಗ ಕಂಡಾಗ ಹುಟ್ಟಿದ ದೇವತೆ ನನ್ನ ಮಗು, ಅವಳನ್ನು ನನಗಿಲ್ಲದಂತೆ ಮಾಡಿದ ನಿನ್ನನ್ನು ನಾನು ಕೊಲ್ಲಬೇಕು, ಆದರೆ ನಾನು ಬಹಳ ಒಳ್ಳೆಯವನಲ್ವೇ, ಅದಕ್ಕೆ ನಿನ್ನನ್ನು ಬಿಟ್ಟು ನನ್ನ ಮಗುವನ್ನು ಮಾತ್ರ ತಂದಿದ್ದೀನಿ. ನನಗಾಗಿ ಹುಡುಕ್ತಿದೀಯಲ್ಲ, ಅಲ್ಲಿ ನಿನ್ನ ಹೆಂಡತಿ ಕೂಡ ಅಳುತ್ತಾ ಕೂತಿದ್ದಾಳೆ. ಅಯ್ಯಯ್ಯೋ, ಎಷ್ಟು ಕಷ್ಟ ಬಂತು ನಿನಗೆ. ಅರ್ಜುನ್ ಗಟ್ಟಿಯಾಗಿ ಕಣ್ಣು ಮುಚ್ಚಿ ತೆರೆದು ಫೋನ್ ಎಲ್ಲಿಂದ ಬರ್ತಿದೆ ಅಂತ ಪತ್ತೆ ಹಚ್ಚೋದಕ್ಕೆ ಹೇಳ್ದ. ಆದರೆ ಆಂಟೋನಿ ಚಾಣಾಕ್ಷತನದಿಂದ ತನ್ನ ನಂಬರ್ ಪತ್ತೆ ಆಗದಂತೆ ಜಾಗ್ರತೆ ವಹಿಸ್ದ. ಏನು ಬಾವಾ, ನಾನು ಎಲ್ಲಿದ್ದೀನಿ ಅಂತ ತಿಳಿಯೋದಕ್ಕೆ ಬಹಳ ಹಂಬಲಿಸ್ತಿದ್ದಂತಿದೆ. ನನ್ನನ್ನು ನೀನು ಪತ್ತೆ ಹಚ್ಚೋದು ಅಸಾಧ್ಯ. ನಿನ್ನ ಮಗು ಅಂದ್ಕೊಳ್ಳುವ ನನ್ನ ಮಗುವನ್ನು ನೀನು ನೋಡೋದು ಕೂಡ ಅಸಾಧ್ಯ.
ನನ್ನ ತಂಗಿಯನ್ನು ನನಗಿಲ್ಲದಂತೆ ಮಾಡಿದೆ ಅಲ್ವಾ, ಅದಕ್ಕೆ ನೀನು ತೆರ್ತಿರೋ ಬೆಲೆ ಈ ನೋವು ಅನ್ನುತ್ತಾ ಫೋನ್ ಕಟ್ ಮಾಡ್ದ. ಆವೇಶ ಬೇಡ, ಆಲೋಚನೆ ಮಾಡು ಅರ್ಜುನ್, ಚೆನ್ನಾಗಿ ಯೋಚಿಸು. ಅವನಿಗೆ ಸಂಬಂಧಿಸಿದ ಸಾಕ್ಷಿ ಖಂಡಿತ ಸಿಗುತ್ತೆ. ಅವನು ಸಿಕ್ಕ ದಿನವೇ ಶ್ರೀಯ ಆತ್ಮಕ್ಕೆ ಶಾಂತಿ ನೀಡಿ ನಿನ್ನ ಖುಷಿಯನ್ನು ನೀನು ಕರ್ಕೊಂಡು ಬಾ, ಅಲ್ಲಿವರೆಗೆ ತಾಳ್ಮೆಯಿಂದ ಇರು ಅಂತ ತನ್ನಂತ ನಿಯಂತ್ರಿಸ್ಕೊಳ್ತಿದ್ದ ಅರ್ಜುನ್ ದೀರ್ಘವಾಗಿ ಉಸಿರಾಡಿ ಯೋಚಿಸಿದಾಗ ಒಂದು ಮಾತು ಮಿಂಚಿನಂತೆ ಹೊಳಿತು. ಅದು ಶ್ರೀಯ ಬಾಯಿಂದ ಕೇಳಿದ್ದು. ಆ ದಿನ ರಾತ್ರಿ ಅಮಲಿನಲ್ಲಿ ಅವಳ ಜೊತೆ ಇದ್ದಾಗ ಆಂಟೋನಿ ಅಂದಿದ್ದ, ನನ್ನ ಅರಮನೆಗೆ ನಿನ್ನನ್ನು ರಾಣಿ ಮಾಡ್ತೀನಿ ಅಂತ. ನಿನಗೆ ಅರಮನೆ ಇದೆಯೇ? ನಾನು ನಂಬಲಾರೆ ಅಂದಿದ್ಲು ಶ್ರೀ ನಗ್ತಾ. ಇದೇ ಅಂದ್ಯಾ ಡಾರ್ಲಿಂಗ್, ನಾನು ಯಾರಂತ ತಿಳಿದ್ರೆ ನೀನು ಹೀಗೆ ಮಾತಾಡಲ್ಲ. ಮೆರೋಕಾದಲ್ಲಿ ನನ್ನ ಅರಮನೆಗೆ ಒಂದು ಇತಿಹಾಸ ಇದೆ ಅಂತ ಹೇಳ್ದ. ಅಮಲಿನಲ್ಲಿಯೂ ಅವನ ಮಾತುಗಳನ್ನ ಮೆದುಳಿನಲ್ಲಿ ಇಟ್ಕೊಂಡಿದ್ದ ಶ್ರೀವಾಣಿ ನೀಡಿದ ಈ ಸುಳಿವು ಅರ್ಜುನ್ಗೆ ನೆನಪಾಯಿತು. ಇನ್ನೂ ಮಾಡಲಿಲ್ಲ ಅವನು ತಡಾನ. ನೆಲದ ಮೇಲೆ ಮಲಗಿದ್ದ ಅನ್ವಿಕಾ ಖುಷಿ ಫೋಟೋವನ್ನು ಮುಟ್ಟುತ್ತಾ, ನನ್ನನ್ನು ಕ್ಷಮಿಸ್ಬಿಡು ಕಂದ, ನಾನು ನಿನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ನಿಮ್ಮಪ್ಪ ನನ್ನ ಮೇಲಿಟ್ಟ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ನನ್ನಿಂದ ಆಗಲಿಲ್ಲ ಅಂತ ಗೋಳಾಡ್ತಾ ಇದ್ದರೆ, ಇತ್ತ ಅರಮನೆಯಲ್ಲಿ ಹೊಸ ಮುಖಗಳನ್ನು ನೋಡಿ ಖುಷಿ ಹೆದರಿ ಜ್ವರ ತಂದ್ಕೊಂಡು ಅಳ್ತಾ ಇದ್ದಾಳೆ. ಯಜಮಾನ್ರೇ, ಮಗು ಅಳು ನಿಲ್ಲಿಸ್ತಿಲ್ಲ ಅಂದ್ಲು ಒಬ್ಬಾಕೆ. ಆಂಟೋನಿ ಹೋಗಿ ಮಗುವನ್ನ ನೋಡ್ದ. ಶ್ರೀಯ ಮತ್ತು ಅರ್ಜುನನ ಹೋಲಿಕೆ ಇರೋ ಮಗುವನ್ನ ನೋಡಿ ಅವನಿಗೆ ಸಿಟ್ಟು ಬಂತು. ನಿಮ್ಮಮ್ಮನನ್ನ ಹಾಗೆ ಮಾಡಿದೆ, ಆದರೆ ನಿನ್ನಲ್ಲಿ ನನ್ನ ಹೋಲಿಕೆ ಇಲ್ಲ, ಕನಿಷ್ಠ ನನ್ನ ತಂಗಿ ಹೋಲಿಕೆ ಇದ್ದರೂ ನಿನ್ನ ಮೇಲಿಷ್ಟು ಸಿಟ್ಟು ಬರ್ತಾ ಇರಲಿಲ್ಲ ಅಂತ ಅಳ್ತಿದ್ದ ಖುಷಿ ಕೆನ್ನೆಗೆ ಬಾರಿಸ್ದ. ಅದನ್ನು ಕಂಡು ಅಲ್ಲಿದ್ದವರೆಲ್ಲ ಬೆಚ್ಚಬಿದ್ರು. ಹುಟ್ಟಿದಾಗಿನಿಂದ ಯಾರೂ ಹೊಡೆದದ್ದನ್ನೇ ಕಾಣದ ಖುಷಿ ಆ ಏಟಿಗೆ ಪ್ರಜ್ಞೆ ತಪ್ಪು ಬಿದ್ಲು. ಅದು ಸಿ ಸಿ ಟಿ ವಿಯಲ್ಲಿ ದಾಖಲಾಗಿದ್ರಿಂದ ಆ ಕ್ರೂರ ವಿಡಿಯೋವನ್ನು ಅರ್ಜುನ್ಗೆ ಕಳಿಸ್ದ. ತನ್ನ ಸಾವನ್ನ ತಾನೇ ಹತ್ರ ಕರೆಸ್ಕೊಳ್ತಿದ್ದಾನೆ ಅಂತ ಅವನಿಗೆ ತಿಳಿದಿರಲಿಲ್ಲ. ಅವನು ಎಲ್ಲಿದ್ದಾನಂತ ತಿಳಿದು ಅಲ್ಲಿಗೆ ಅಂತಾರಾಷ್ಟ್ರೀಯ ಸಹಾಯ ಪಡೆದು ಚಾಪರ್ನಲ್ಲಿ ಮಿರೋಕಾಗೆ ಹೊರಟ ಅರ್ಜುನ್. ಮನೆಯಲ್ಲಿ ಎಲ್ಲ ನೋಡಿದ್ರೂ ಖುಷಿಯ ನಗ್ತಿರೋ ಫೋಟೋಗಳು ಕಂಡುವು. ಅನ್ವಿಕಾ ಬಂದ ಮೇಲೆ ಅವುಗಳ ಅಂದ ಇನ್ನೂ ಹೆಚ್ಚಾಗಿತ್ತು. ಅರ್ಜುನನ ಮುಖದಲ್ಲಿ ಅಪರೂಪವಾಗಿ ಕಾಣೋ ನಗುವನ್ನು ಫೋಟೋಗಳಲ್ಲಿ ನೋಡ್ತಾ ಇದ್ದ ವಾಸವಿಗೆ ಹೊಟ್ಟೆ ಉರೀತು. ಇಡೀ ಮನೆ ಅತ್ಯಾಧುನಿಕ ಭದ್ರತೆಯಿಂದ ಕೂಡಿರೋದು ಅವಳಿಗೆ ಆಶ್ಚರ್ಯ ತಂತು. ಚಂದ್ರಮೌಳಿ ಇದೆಲ್ಲವನ್ನ ಗಮನಿಸ್ತಿದ್ರು. ಇಷ್ಟು ಭದ್ರತೆಯ ನಡುವೆಯೂ ಎಷ್ಟು ಚಾಣಾಕ್ಷತನದಿಂದ ಮಗುವನ್ನು ಕರ್ಕೊಂಡು ಹೋಗಿದ್ದಾರೆ ಅಂದ್ಕೊಂಡ್ರು. ಆದರೆ ಈಗ ಮಗುವಿನ ಹುಡುಕಾಟದಲ್ಲಿ ಎಲ್ಲರೂ ಇರೋದ್ರಿಂದ ಮನೆಯಲ್ಲಿ ಭದ್ರತೆ ಕಡಿಮೆ ಇತ್ತು. ರಾಧಾಕೃಷ್ಣ ಅವರು ಕಚೇರಿ ಕೆಲಸಕ್ಕೆ ಹೋಗಿದ್ರು. ಮನೆಯಲ್ಲಿ ಯಾವುದೇ ನಿರ್ಬಂಧವಿಲ್ದಿದ್ರಿಂದ ವಾಸವಿ ಮೇಲಕ್ಕೆ ಹೋದ್ಲು.
ಪ್ರತಿ ಕೊಠಡಿಯನ್ನು ನೋಡಿದ್ಲು. ಅನ್ವಿಕಾ ಮನೆಯನ್ನ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾಳಂತ ಗಮನಿಸಿದ್ಲು. ಚಂದ್ರಮೌಳಿ ಅವರು ಕೆಳಗಿನ ಕೋಣೆಯಲ್ಲಿ ವಿಶ್ರಾಂತಿ ಪಡೀತಾ ಮೊಮ್ಮಗಳು ಸಿಗ್ಲಿ ಅಂತ ದೇವರಿಗೆ ಪ್ರಾರ್ಥಿಸಿದ್ರು. ಅನ್ವಿಕಾಳ ಜೊತೆ ಮಾತಾಡಿ ಸಮಾಧಾನ ಮಾಡಬೇಕೆಂದಿದ್ರು ಪರಿಚಯ ಇಲ್ಲದೆ ಸುಮ್ಮನೆ ಇದ್ರು. ಅನ್ವಿಕಾ ಮಾತ್ರ ಪೂಜಾ ಕೋಣೆ ಮುಂದೆ ಮೌನವಾಗಿ ಕೂತಿದ್ದಾಳೆ. ಇಷ್ಟು ಭದ್ರತೆ ಇದ್ರೂ ಮಗುವನ್ನ ಕರ್ಕೊಂಡು ಹೋಗ್ಬಿಟ್ಟೆ ಅಂದರೆ ನೀನು ಮುಗ್ಧಳಲ್ಲ, ದಡ್ಡ ಹಾಗೂ ಅಸಮರ್ಥಳು ಅಂತ ವಾಸವಿ ಅವಳ ಮುಂದೆ ಬಂದ್ಲು. ಅನ್ವಿಕಾಳಿಗೆ ಕಣ್ಣು ತೆರೆಯಲು ಕೂಡ ಶಕ್ತಿ ಇರಲಿಲ್ಲ. ಮಗುವನ್ನ ಚೆನ್ನಾಗಿ ನೋಡ್ಕೊಳ್ತೀಯಾ ಅಂತ ಅರ್ಜುನ್ ನಿನ್ನನ್ನ ನಂಬಿದ್ದ. ಒಳ್ಳೆ ಉಡುಗೊರೆ ನೀಡಿದೆ ಅವನಿಗೆ. ಅವನಿಗೆ ಆಗ್ಬೇಕಾಗಿದ್ದೇ ಇದು. ನನ್ನ ಮಗಳನ್ನ ಅಂದಿದ್ದ ಅವನು ಮಗು ನೋಡ್ಕೊಳ್ಳಲ್ಲ, ಬರೋದಿಲ್ಲ ಅಂತ ಈಗ ನೀನು ಮಾಡಿದ್ದೇನು? ಹೆಂಡತಿಯಾಗಲ್ಲ, ತಾಯಿಯಾಗಿ ಕೂಡ ನೀನು ವಿಫಲವಾದೆ. ಈ ಮನೆಯ ಕೆಲಸದಾಕೆಯೂ ಅರ್ಹತೆ ಇಲ್ಲದ ನಿನ್ನನ್ನು ಮಹಾರಾಣಿ ಮಾಡಿದ್ನಲ್ಲ, ಅವನಿಗೆ ಈ ಶಿಕ್ಷೆ ಸರಿಯಾಗಿದೆ. ಮಗುವಿಗೇನಾದರೂ ಆದರೆ ನಿನ್ನನ್ನವನು ಸುಮ್ಮನೆ ಬಿಡೋದಿಲ್ಲ ಅಂತ ಕಟುವಾಗಂದ್ಲು. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅನ್ವಿಕಾ ಬಹಳ ಶಕ್ತಳಾಗಿದ್ದಾಳೆ. ವಾಸವಿಯ ಮಾತುಗಳು ಗಾಯದ ಮೇಲೆ ಉಪ್ಪು ಸವರಿದಂತಾಗಿ ಅವಳು ಚೇತರಿಸಿಕೊಳ್ಳಲಾಗದ ಸ್ಥಿತಿಗೆ ತಲುಪಿದ್ಲು. ತನಗೆ ಶಕ್ತಿ ಇದ್ದಿದ್ರೆ ಖುಷಿಯನ್ನು ಹುಡುಕ್ ತಂದು ಅರ್ಜುನ್ ಕೈಗೆ ಒಪ್ಪಿಸ್ಬೇಕಂತ ಅವಳಿಗೂ ಇದೆ. ಮಗು ಕ್ಷೇಮವಾಗಿ ಬರಲಿ, ಅವಳ ಜೊತೆ ಹೇಳಿ ನಿನ್ನನ್ನು ಈ ಮನೆಯಿಂದ ಹೊರ ಹಾಕಿಸ್ತಿದ್ರೆ ನೋಡು ಅಂತ ವಾಸವಿ ಹೋದ್ಲು. ಆಂಟೋನಿ ಅರಮನೆಯಿಂದ ಸ್ವಲ್ಪ ದೂರದಲ್ಲಿ ಧೂಳೆಬ್ಬಿಸ್ತಾ ಬಂದಿಳಿದ ಚಾಪರ್ನಿಂದ ಚಿರತೆ ಅಂತ ಇಳಿದ ಅರ್ಜುನ್ ಸಾವು ತನ್ನನ್ನು ಕರಿತಿದೆ ಅಂತ ಆಂಟೋನಿಗೆ ತಿಳಿದಿರಲಿಲ್ಲ. ಅರ್ಜುನ್ ಫೋನಲ್ಲಿ ಆಂಟೋನಿಯ ಸರಿಯಾದ ಜಾಗವನ್ನು ನೋಡ್ತಿದ್ದಾಗ ಕಂಡ ವಿಡಿಯೋ ಅವನ ಕಣ್ಣಲ್ಲಿ ಬೆಂಕಿಯನ್ನು ಉರಿಸ್ತು. ಆಂಟೋನಿಯ ಸಮಯ ಮುಗಿದಿದೆ ಅಂತ ಪ್ರಕೃತಿಗೂ ತಿಳಿದಂತಾಗಿ ಗಾಳಿ ಬೀಸೋದಕ್ಕೆ ಆರಂಭಿಸ್ತು. ಯಾರೋ ಬಂದಿದ್ದಾರೆಂತ ತಿಳಿದ ಭದ್ರತಾ ಸಿಬ್ಬಂದಿ ಆಂಟೋನಿಗೆ ವಿಷಯವನ್ನ ತಿಳಿಸಿದರು. ಬಂದಿದ್ದಾನೆ ಹಾಗಾದರೆ, ಬರಲಿ, ಅವನಿಗೆ ನಾನು ಸರ್ಪ್ರೈಸ್ ನೀಡ್ತೀನಿ ಅಂತ ವಿಕಾರವಾಗಿ ನಗ್ತಾ ಖುಷಿಯನ್ನು ಕರ್ಕೊಂಡು ಬರೋದಕ್ಕೆ ಹೇಳ್ದ. ಸೋಫಾದ ಮೇಲೆ ಅಲುಗಾಡದೆ ಬಿದ್ದಿರೋ ಮಗುವನ್ನು ನೋಡಿ, ಬಾ ಅರ್ಜುನ್, ನಿನ್ನನ್ನೇ ಕಾಯ್ತಾ ಇದ್ದೆ ಅಂದ. ನನ್ನ ತಂಗಿ ಸಾವಿಗೆ ನಾನು, ನಿನ್ನ ಅಕ್ಕನ ಸಾವಿಗೆ ನೀನು. ನಮ್ಮಿಬ್ಬರ ನಡುವಿನ ಹೋರಾಟದಲ್ಲಿ ಒಬ್ಬನೇ ಉಳಿಬೇಕು. ಅರ್ಜುನ್ ನಡೆದು ಬರ್ತಿರೋದನ್ನ ಕಂಡು ಕೆಲವು ಗೂಂಡಾಗಳು ಹೆದರಿದ್ರು. ಅವನ ಮುಖ ಕೆಂಪಾಗಿದೆ, ಬೆಟ್ಟದಂಥ ಮೈಕಟ್ಟವನದು. ಅವನು ಒಂದು ಪೆಟ್ಟಕ್ಕೆ ಸಾಯೋದು ಖಚಿತ ಅಂತ ತಿಳಿದು ಅವ್ರ ಪಕ್ಕಕ್ಕೆ ಸರಿದ್ರು.
ಆಂಟೋನಿ ಮಾತ್ರ ಸೊಕ್ಕಿನಿಂದ ಸಿಗರೇಟ್ ಸೇದುತ್ತಾ ಕುಳಿತಿದ್ದ. ಅವನ ತಲೆ ಎತ್ತೋ ಅಷ್ಟರಲ್ಲಿ ಅರ್ಜುನ್ ಒಳಗೆ ಬಂದು ಅಲ್ಲೇ ಬಿದ್ದಿದ್ದ ಖುಷಿಯನ್ನು ನೋಡಿ ತಾಳ್ಮೆ ಕಳ್ಕೊಂಡು ಆಂಟೋನಿಯ ಗಲ್ಲಕ್ಕೆ ಗುದ್ದದ. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಕತ್ತಲೆ ಕವಿದಂತಾಗಿ ಚೇತರಿಸಿಕೊಂಡ ಆಂಟೋನಿ ತನ್ನ ಮೇಲ್ಹಂಗಿ ಕಳಚಿ ಹೋರಾಟಕ್ಕೆ ಸಿದ್ಧನಾದ. ನಾಲ್ಕು ವರ್ಷಗಳ ಹಿಂದೆ ಶ್ರೀ ಹೇಳಿದಂತೆ ಅವನ ಕಿವಿಯ ಹಿಂದೆ ಇರುವ ಅಚ್ಚೆ ಮತ್ತು ನಕ್ಷತ್ರದ ಚಿಹ್ನೆಯ ಸರ ಕಂಡ ಕೂಡಲೇ ಅರ್ಜುನ್ನಲ್ಲಿ ಮನುಷ್ಯತ್ವ ಮಾಯವಾಗಿ ಕ್ರೂರತ್ವ ತುಂಬಿತು. ಇಬ್ಬರ ನಡುವೆ ಭೀಕರ ಕಾಳಗ ನಡೀತು. ಆಂಟೋನಿ ಕೂಡ ಬಲಿಷ್ಠನಾಗಿದ್ದ. ಅರ್ಜುನ್ ಹೊಡೆತಕ್ಕವನಷ್ಟು ಬೇಗ ಸೋಲಿಲ್ಲ. ಅರ್ಜುನ್ ಅವನಿಗೆ ಯಾವುದೇ ಅವಕಾಶ ನೀಡದೆ ಪೆಟ್ಟುಗಳ ಮಳೆ ಸುರಿಸ್ದ. ಆಂಟೋನಿಯ ಚೀರಾಟ ಗಾಳಿಯಲ್ಲಿ ಬೆರೆತರೂ ಯಾರೂ ಅವನ ಸಹಾಯಕ್ಕೆ ಬರಲಿಲ್ಲ. ಸೇಡು ತೀರಿಸ್ಕೊಳ್ಳಲು ಆಂಟೋನಿ ಕುಂಟುತ್ತಾ ಹೋಗಿ ಖುಷಿಯ ಕೂದಲು ಹಿಡಿದು ಎತ್ತಲು ಹೋದಾಗ ಅರ್ಜುನ್ ಹಗ್ಗದಿಂದ ಅವನ ಕಾಲು ಕಟ್ಟಿ ಜುಮ್ ಅಂತ ಎಳೆದ. ಅಲ್ಲಿರೋ ಗಾಜಿನ ದೀಪಗಳ ಮೇಲೆ ಆಂಟೋನಿ ಬಿದ್ದು ಅವನ ಮೈಯೆಲ್ಲ ರಕ್ತಮಯವಾಯಿತು. ಅವನು ತನ್ನ ಮನುಷ್ಯರಿಗೆ ಸನ್ನೆ ಮಾಡ್ದ. ಬಂದ ಆರು ಮಂದಿಯನ್ನ ಅರ್ಜುನ್ ಗೋಡೆಗೆ ಅಂಟಿಸ್ದ. ಯಾರ ಮೇಲೆ ಏಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಅರ್ಜುನ್ ತನ್ನ ಗನ್ನನ್ನು ತೆಗೆದು ದಾಖಲೆಗಳೆಲ್ಲಿವೆ ಅಂತ ಕೇಳ್ದ. ಆಂಟೋನಿ ರಕ್ತದ ನಡುವೆಯೂ ವಿಕಾರವಾಗಿ ನಗ್ತಿದ್ದ. ಅರ್ಜುನ್ ಅವನ ಕಾಲುಗಳನ್ನ ತುಂಡು ಮಾಡ್ದ. ಅವನು ಅರ್ಚ್ದ ಕಿರ್ಚಾಟ ಅರಮನೆಯನ್ನೆಲ್ಲ ಮೊಳಗಿಸ್ತು. ಹೇಳ್ತೀಯೋ ಇಲ್ವೋ ಅಂತ ಅರ್ಜುನ್ ಕೇಳಿದಾಗ ಆಂಟೋನಿ ಒಪ್ಕೊಂಡ. ತನ್ನ ಕೊಠಡಿಯಲ್ಲಿದೆ ಅಂದ. ಅರ್ಜುನ್ ಖುಷಿಯನ್ನ ಎತ್ಕೊಂಡ. ಅವಳ ಮೈ ತಣ್ಣಗಾಗಿತ್ತು. ಆಂಟೋನಿ ನಗ್ತಾ, ನಾನು ಸತ್ರು ನಿನಗೆ ಸುಖ ಇರಬಾರದು, ಮಗುವಿಗೆ ವಿಷದ ಮದ್ದು ನೀಡಿದ್ದೀನಿ ಅಂದ. ಅರ್ಜುನ್ನ ಕೈಗಳು ನಡಗದವು, ಹೃದಯ ಬಡಿತ ಹೆಚ್ಚಾಯಿತು. ಅವನಿಗೆ ಜಗತ್ತೇ ಸ್ತಬ್ಧವಾದಂತಾಯಿತು. ಕತೆ ಮುಂದುವರಿಯತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.